ಮತ್ತೊಂದು ವಿಷಯ ಅಂತ ಅಂದ್ರೆ, ಇದು ಇಸ್ರೋದ ಕತೆ ಹೇಳ್ತಾ ಇದ್ದೀನಿ ನಿಮಗೆ. ಎಲ್ಲ ಟೈಮಲ್ಲೂ ನೀವು ನಿಮ್ದೇ ಬುದ್ಧಿವಂತಿಕೆ ಬಳಸೋದಲ್ಲ, ಸಮ್ ಟೈಮ್ ಬೇರೆಯವ್ರ ಇಂಟೆಲಿಜೆನ್ಸ್ ಬಳಸ್ಬೇಕು ಅಂತ. ಅಂದ್ರೆ ಈಗ ಒಂದ್ ಎಕ್ಸಾಮ್ಗೋ, ಒಂದ್ ಯಶಸ್ಸಿನ ಕಡೆನೋ, ಒಂದ್ ಬಿಸ್ನೆಸ್ ಕಡೆನೋ ಹೋಗ್ತಾ ಇದೀರಿ ಅಂದಾಗ ನಿಮ್ ತಲೆಯಲ್ಲಿರೋದಷ್ಟೇ ಮಾಡೋದಲ್ಲ, ಈಗಾಗ್ಲೇ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋರು ಇರ್ತಾರೆ, ಅವರ ಹೆಲ್ಪ್ ತಗೊಂಡು ಅವ್ರ ಸಹಾಯ ತಗೊಂಡು ನೀವು ಅಚೀವ್ಮೆಂಟ್ ಮಾಡ್ತಾ ಹೋದ್ರಿ ಅಂದ್ರೆ ಆ ಸಾಧನೆಗೆ ಮುಟ್ತೀರಾ. ಒಂದ್ ಪ್ರಶ್ನೆನ ಕೇಳಿ ನಾನು ಮಾತು ಮುಗಿಸ್ತಾ ಬರ್ತೀನಿ. ನೋಡಿ, ಭಾರತಕ್ಕೆ ನಾನ್ ಫಸ್ಟ್ ಹೇಳ್ದಾಗ ಕೆಲವ್ರಿಗೆ ಸಿಟ್ಟು ಬಂದಿರ್ಬೋದು, ಭಾರತ ಹಿಂದುಳಿದಿದೆ, ಭಾರತ ದರಿದ್ರವಾಗಿದೆ ಅಂತ ಅಂದಾಗ. ಹಸಿವಿನ ಸೂಚ್ಯಂಕ ಅಂತ ಹೇಳ್ತೀವಿ. ಇಷ್ಟು ಅನ್ನಭಾಗ್ಯ ಯೋಜನೆ ಅದೆಲ್ಲ ಇದ್ದಾಗಲೂ ಭಾರತದಲ್ಲಿ ಹಸಿವು ತಾಂಡವ ಆಡ್ತಾ ಇದೆ, ಊಟಕ್ಕಿಲ್ದೆ ಬಹಳ ಜನ ಬಳಲ್ತಾ ಇದ್ದಾರೆ. 111ನೇ ರ್ಯಾಂಕ್ ಅಲ್ಲಿ ಇದೆ ನಮ್ಮ ಭಾರತದ ಹಸಿವಿನ ಸೂಚ್ಯಂಕ. ಜೊತೆಗೆ ಒಲಿಂಪಿಕ್ ಕ್ರೀಡೆಗೆ ಬಂದಾಗ ಭಾರತದ ಸಾಧನೆಯಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ವರ್ಷಗಳ ಕಾಲ 130 ವರ್ಷದಿಂದ ಒಲಿಂಪಿಕ್ ಅಲ್ಲಿ ಭಾಗವಹಿಸಿ ನಾವು ಗೆದ್ದಿರೋ ಪದಕ 35 ಮಾತ್ರ, 35. ಆದ್ರೆ ಒಂದು ಅಮೆರಿಕ ದೇಶದ ಒಬ್ಬನ್ ಕತೆ ನೋಡ್ರಿ ಇಲ್ಲಿ, ಒನ್ ಪರ್ಸನ್, ಅಮೆರಿಕದಲ್ಲಿ ಒಬ್ಬ ಮನುಷ್ಯ 28 ಪದಕಗಳು ಗೆಲ್ತಾನೆ. ಆದ್ರೆ ನಮ್ಮ ಹುಡುಗ ಹುಡುಗಿಯರು ನಿಮ್ಮ ಬಾಡಿಯನ್ನ ಸ್ಟ್ರಾಂಗ್ ಮಾಡ್ಕೊಂಡು, ಮೈಂಡ್ ಅನ್ನ ಸ್ಟ್ರಾಂಗ್ ಮಾಡ್ಕೊಂಡು ನೀವು ಗೆಲುವಿನ ಕಡೆ ಸಾಗದ ಹೊರತು ಯಶಸ್ಸು ನಿಮಗೆ ಬರಲ್ಲ. ಅದಕ್ಕೆ ನಾನು ಹೇಳೋದು, 4 ತಿಂಗಳು ಕಷ್ಟಪಟ್ರೆ ಅಥವಾ 4 ವರ್ಷ ಕಷ್ಟಪಟ್ರೆ 40 ವರ್ಷ ಸುಖವಾಗಿರ್ತೀರಾ ಅಂತ. ಯುವಕ ಯುವತಿಯರು ಇವತ್ತೇ ಆ ಯೋಚನೆ ಮಾಡ್ಕೊಳ್ರಿ. ಇವತ್ತಿಂದ 4 ಇಯರ್ ನಿಜವಾಗ್ಲೂ ಕಷ್ಟಪಟ್ರಿ ಅಂದ್ರೆ ಮುಂದಿನ 40 ವರ್ಷ ಅದ್ಭುತವಾಗಿರತ್ತೆ. ಅದು ಗವರ್ಮೆಂಟ್ ಜಾಬ 16 ವರ್ಷದಿಂದ 21 ವರ್ಷದವರೆಗೂ ಕಷ್ಟಪಡ್ರಿ, ಗವರ್ಮೆಂಟ್ ಜಾಬ್ ಸಿಗತ್ತೆ, 60 ವರ್ಷದವರೆಗೂ ಸೆಟಲ್. ಬಿಸ್ನೆಸ್ 4 ವರ್ಷ ಹಾರ್ಡ್ ವರ್ಕ್ ಮಾಡಿ ಬಿಸ್ನೆಸ್ ಎಸ್ಟಾಬ್ಲಿಷ್ ಮಾಡ್ರಿ, ಮುಂದಿನ 40 ವರ್ಷ ಸಕ್ಸಸ್. 4 ವರ್ಷ ಕಷ್ಟಪಟ್ಟು ರಾಜಕಾರಣ ಮಾಡ್ತೀರಾ, ಒಂದು ರಾಜಕೀಯ ಹುದ್ದೆಯಲ್ಲಿ ಗೆಲ್ತೀರಾ, ಮುಂದೆ ನಿಮ್ ಲೈಫ್ ಸಕ್ಸಸ್. 4 ವರ್ಷ ಸಿಕ್ಕಾಪಟ್ಟೆ ಕಷ್ಟಪಡೋರ್ಗೆ 40 ವರ್ಷ ಯಶಸ್ಸು ಸಿಗತ್ತೆ. ಹಾಗಾಗಿ ಅದನ್ನ ಫಾಲೋ ಮಾಡುವಂತ ಪ್ರಯತ್ನ ಮಾಡ್ಬೇಕು. ಕೊನೆ ಮಾತೇನು ಅಂತ ಅಂದ್ರೆ, ಒಂದ್ ಪ್ರಶ್ನೆಗಳಿದೆ ನಿಮ್ಗೆಲ್ಲ, ಈ ಪ್ರಶ್ನೆ ಕೇಳಿ ನಾನು ಮುಗಿಸ್ಬಿಡ್ತೀನಿ. ಬೆಳಿಗ್ಗೆ ಯಾವ್ದು ಮಾಡೋದ್ ಸರಿ, ವ್ಯಾಯಾಮ, ನಿದ್ರೆ? ಜೋರಾಗಿ ಹೇಳ್ಬೇಕು. ವ್ಯಾಯಾಮ ಸರಿ, ಓಕೆ. ಬೆಳಿಗ್ಗೆ ಯಾವ್ದು ಮಾಡೋದ್ ಸರಿ, ರೀಡಿಂಗ್, ಬ್ರೌಸಿಂಗ್, ಓದುವುದು, ಮೊಬೈಲ್ ನೋಡೋದು? ಓದೋದ್ ಸರಿ, ಓಕೆ. ಬೆಳಿಗ್ಗೆ ಟಿವಿ ನೋಡೋದು, ಹೋಮ್ವರ್ಕ್ ಮಾಡೋದು? ಹೋಮ್ವರ್ಕ್ ಮಾಡೋದ್ ಸರಿ. ಅಪ್ಪ ಮಕ್ಳು ಜೋರಾಗಿ ಕೂಗ್ತಾರಪ್ಪ, ಇನ್ನೊಂದ್ ಕಟ್ಬಿಡ್ರಿ. ರೊಟ್ಟಿ ತಿನ್ನೋದು ಒಳ್ಳೇದಾ, ಚಿಪ್ಸ್ ತಿನ್ನೋದು ಒಳ್ಳೇದಾ? ರೊಟ್ಟಿ ಅಂದ್ರೆ ರಾ ಫುಡ್ ತಿನ್ಬೇಕು. ಟೈಮ್ ಪಾಸ್ ಮಾಡ್ಬೇಕಾ, ಟೈಮ್ ಯೂಸ್ ಮಾಡ್ಬೇಕಾ?
Time pass, time use. Time use ಮಾಡ್ಬೇಕು. ಇಷ್ಟೆಲ್ಲ ಜಾಣ ಬುದ್ಧಿ ಇದ್ದಾಗಲೂ ಮನುಷ್ಯ ಸೋಲ್ತಾನೆ ಯಾಕೆ ಅಂದ್ರೆ, ಇನ್ನೊಂದ್ಸರಿ ಪ್ರಶ್ನೆ ಕೇಳ್ತೀನಿ. ಇನ್ನೊಂದ್ಸರಿ ಪ್ರಶ್ನೆ ಏನು ಅಂದ್ರೆ, ನಿಮಗ್ ಯಾವ್ದು ಬೆಳಗ್ಗಿನ ಜಾವ ಎದ್ದಿದ್ದೀರಾ, ಅಲಾರಾಮ್ ಹೊಡೆದಿದೆ, ಇನ್ನೊಂದ್ ಸ್ವಲ್ಪ ನಿದ್ದೆ ಮಾಡೋದ್ ಖುಷಿ ಕೊಡತ್ತಾ, ವ್ಯಾಯಾಮ ಮಾಡೋದ್ ಖುಷಿ ಕೊಡತ್ತಾ? ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಖುಷಿ ಕೊಡೋದು ಯಾವ್ದು ಖುಷಿ ಕೊಡುತ್ತೆ? ನಿದ್ದೆ ಮಾಡೋದೇ ಬಹಳ ಜನ ಖುಷಿ ಕೊಡುತ್ತೆ. ಟಿವಿ ನೋಡೋದು, ಓದೋದು ಅಂದಾಗ ಟಿವಿ ನೋಡೋದು ಖುಷಿ ಕೊಡುತ್ತೆ, ಮೊಬೈಲ್ ನೋಡೋದು ಖುಷಿ ಕೊಡುತ್ತೆ. ಮನುಷ್ಯನ ಮೈಂಡ್ ಕೆಲಸ ಮಾಡೋದು ಏನಂದ್ರೆ ಖುಷಿ ಕೊಡೋದ್ರ ಕಡೆನೆ ಹೆಚ್ಚು ಕೆಲಸ ಮಾಡೋದು. ಹಾಗಾಗಿ ಯಾವುದು ಸರಿ ಅನ್ಸುತ್ತೋ ಸರಿ ಅನ್ಸೋದನ್ನ ಫಾಲೋ ಮಾಡ್ಕೊಂಡು 4 ತಿಂಗಳಿಂದ 4 ವರ್ಷ ಕಷ್ಟಪಟ್ಟರೆ ನೀವು ಅಂದುಕೊಂಡಂತ ಯಶಸ್ಸು ನಿಮಗ್ ಬರುತ್ತೆ. ಯುವಕ ಯುವತಿಯರು, ಕೊನೆಗೆ ಫಿನಿಶ್ ಮಾಡ್ತಾ ಇದೀನಿ ಟಾಕ್ ಅನ್ನ. 5 ಗಂಟೆಗೆ ಗೆದ್ರೆ ಅರ್ಧ ಗೆದ್ರಿ ನೀವು, 5 ಗಂಟೆಗೆ ಗುರಿ ಇಟ್ಕೊಂಡು ಗೆದ್ರೆ ಪೂರ್ತಿ ಗೆದ್ರಿ ನೀವು. ಯಾವತ್ತು ಲೈಫಲ್ಲಿ ಒಂದು ಜಾಬ್, ಒಂದಷ್ಟು ಹಣ, ಒಂದಷ್ಟು ಯಶಸ್ಸು ಇಲ್ಲದೆ ಸಾಯಬಾರ್ದು. ನಾವು ದೊಡ್ಡ ಸಾಧನೆ ಮಾಡಿ ಸಾಯೋಣ, ದೊಡ್ಡ ಅಚೀವ್ಮೆಂಟ್ ಮಾಡೋಣ, ಈ ದೇಶವನ್ನು ಕಟ್ಟೋಣ. ಇಲ್ಲೇನು ಅಂದ್ರೆ, ನಿಮ್ಮ ಮನೆ ಉದ್ಧಾರ ಆದ್ರೆ ನಿಮ್ಮ ಮನೆ ಅಷ್ಟೇ ಉದ್ಧಾರ ಆಗಲ್ಲ, ಈ ದೇಶ ಉದ್ಧಾರ ಆದಂಗೆ. ಹಾಗಾಗಿ ಮನೆ ಗೆದ್ದು ಮಾರು ಗೆಲ್ಲು ಎಂಬಂತೆ ನೀವು ಉದ್ಧಾರ ಆಗ್ರಿ, ಈ ದೇಶ ಆಟೋಮೆಟಿಕಲಿ ಉದ್ಧಾರ ಆಗತ್ತೆ. ಪ್ರಗತಿಶೀಲ ಭಾರತ ಸೃಷ್ಟಿ ಆಗ್ಬೇಕು ಅಂದ್ರೆ ಮೋದಿಯವರಿಂದನೋ ಸಿದ್ದರಾಮಯ್ಯ ಸರ್ ಇಂದನೋ ಆಗಲ್ಲ, ನಿಮ್ಮಿಂದ ಮಾತ್ರ ಸಾಧ್ಯ. ಈ ಯುವಕರು ಬಲಿಷ್ಠರಾಗಿ ರೆಡಿ ಆದಾಗ ಈ ಭವ್ಯ ಭಾರತ ನಿರ್ಮಾಣ ಆಗತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.